ಆ ಮೂವಿ ಅದೇ ಕ್ರೀಮ್ ತುಂಬ ಯೂನಿಕ್ ಕಂಟೆಂಟು. ನಾನು ಈ ಥರದ್ದು ನೋಡಿಲ್ಲ. ಈ ವಾಮಾಚಾರ ಎಲ್ಲ ನನಗೆ ಅಷ್ಟು ಗೊತ್ತಿಲ್ಲದರಿಂದ ಕತೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿದೆ. ಅದ್ರಲ್ಲೊಂದು ಪಾತ್ರ ಆಗಿರೋದು ಇನ್ನೂ ಖುಷಿ ಕೊಟ್ಟಿದೆ. ತುಂಬ ಹಾಂಟಿಂಗ್ ಸಬ್ಜೆಕ್ಟ್. ಅಂದರೆ ನಾವು ಈ ಈ ಪ್ರಪಂಚ ಗೊತ್ತಿಲ್ಲದಿರೋದ್ರಿಂದ ಒಂದು ಹೊಸ ಲೋಕಕ್ಕೆ ಆ, ಅಭಿಷೇಕ್ ಬ್ರದರ್ ಕರ್ಕೊಂಡೋಗಿದ್ದಾರೆ. ಅಗ್ನಿ ಸರ್ ಕತೆ ತುಂಬ ಯೂನಿಕ್ ಸಬ್ಜೆಕ್ಟ್. ಅಂದರೆ ಎಲ್ಲೂ ಈ ಸಬ್ಜೆಕ್ಟ್ ಬಿಟ್ಟು ಆಚೆಗೆ ಸಿನಿಮಾ ಹೋಗಲ್ಲ. ಆ, ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ಅಲ್ಲ, ತುಂಬ ಹಾಂಟಿಂಗು. ಯಾರ್ಯಾರಿಗೆ ಈ ಒಂದು ಡೆಪ್ತ್ ಸಿನಿಮಾ ಅದರಲ್ಲಿ ಇಂಟ್ರೆಸ್ಟ್ ಇದೆ, ಅಂದರೆ ಒಂದೇ ಕಂಟೆಂಟ್ ಮೇಲೆ ಇನ್ ಡೆಪ್ತ್ ಹೋಗೋದು, ಅವ್ರಿಗೆ ಈ ಸಿನಿಮಾ ಪಕ್ಕ ಇಷ್ಟ ಆಗುತ್ತೆ.
ವಿಶೇಷ ಅಂದ್ರೆ agni sreedhar ಸರ್ ಕೂಡ ಇದರಲ್ಲಿ ಇದರಲ್ಲಿ ಒಂದು ರೋಲ್ ಮಾಡಿದ್ದಾರೆ.
ಆ್ಯಕ್ಟ್ ಮಾಡಿರೋ, ಹಾಂ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಆ್ಯಕ್ಚುಲಿ ಅದು ಯಾರೋ ಬೇರೆ ಆ್ಯಕ್ಟ್ರ್ ಇದ್ರಂತೆ, ಬಟ್ ಸರ್ರೇ ಬರೆದಿರೋದ್ರಿಂದ ಅವರಿಗೆ ಗೊತ್ತಿತ್ತು ಆ ಕ್ಯಾರೆಕ್ಟರ್ ಡೆಪ್ತು. ಸೊ ಹಂಗಾಗಿ ಆ, ಪಕ್ಕ ಚೆನ್ನಾಗಿ ಕಾಣಿಸ್ತಾರೆ. ಆಮೇಲೆ ಚೆನ್ನಾಗಿ ಆಪ್ಟ್ ಆಗಿದ್ದಾರೆ ಆ ಕತೆ ಕ್ಯಾರೆಕ್ಟ್ರಿಗೆ. ನಾವು ಅವ್ರ ಟೀಮ್ ಮೆಂಬರ್ಸು. ನನಗೊಂದು ಚಾನ್ಸು, ಯಾಕೆಂದರೆ ಹೆಡ್ ಬುಷಲ್ಲಿ ಅವರು ರೈಟಿಂಗಿಗೆ ಆ್ಯಕ್ಟ್ ಮಾಡಿದ್ದೆ. ಇದ್ರಲ್ಲಿ ಅವ್ರ ಜೊತೆನೇ ಆ್ಯಕ್ಟ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ತು. ಆ, ಅವ್ರ ಜೊತೆ ಕೂತ್ರೆ ಸಾಕು, ತುಂಬ ವಿಷಯ ತಿಳ್ಕೊಬೋದು. ನೀನು ಆ್ಯಕ್ಟ್ ಮಾಡಿರೋದು ಇನ್ನೂ ಡಬಲ್ ಖುಷಿ ನನಗೆ.
Thank you.
Thank you, thank you, thank you.